ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಚಿತ್ರ ಡಂಕಿ, ನಿರ್ದೇಶನ ರಾಜ್ಕುಮಾರ್ ಹಿರಾನಿ. ರಾಜ್ಕುಮಾರ್ ಹಿರಾನಿ ನಿಮಗೆಲ್ಲ ತಿಳಿದಂತೆ ಮುನ್ನಾಬಾಯ್ ಸೀರೀಸ್, ತ್ರೀ ಇಡಿಯಟ್ಸ್, ಸಂಜು ಸಿನಿಮಾದ ನಿರ್ದೇಶಕರು. ಇವರು ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ವರ್ಷ ತಗೋತಾರೆ ಒಂದು ಸಿನಿಮಾ ಮಾಡೋಕ್ಕೆ. ಅವರ ಸಿನಿಮಾಗಳ ಫ್ಲಾಗಳ ಹೊರತಾಗಿಯೂ ಸಿನಿ ಆಡಿಯನ್ಸ್ ಅವರ ಚಿತ್ರಗಳ ಬಗ್ಗೆ ಒಂದು ಕುತೂಹಲ ಅಂತೂ ಇಟ್ಕೊಂಡಿರ್ತಾರೆ. ಆ ಕುತೂಹಲ ಈ ಚಿತ್ರದ ಮೂಲಕ ನೆರವೇರಿದೆಯಾ ಅನ್ನೋದನ್ನು ನೋಡೋಣ ಬನ್ನಿ.
ये कहानी मैंने शुरू की थी तो खत्म भी मैं ही करूंगा, पच्चीस साल बाद।
ಈಗ ಇವತ್ತಿನ ಚಿತ್ರ ಈ ಡಂಕಿಯ ಬಗ್ಗೆ ಸ್ವಲ್ಪ ನೋಡೋಣ. ಚಿತ್ರದ ಒನ್ ಲೈನರ್ ಮೈಗ್ರೇಷನ್ ಹಿನ್ನೆಲೆಯಲ್ಲಿ ಒಂದು ಪ್ರೇಮ ಕಥೆ ಅಂತ ಇಟ್ಕೋಬೋದೇನೋ. ಇರಲಿ, ಮೊದಲು ಡಂಕಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. Donkey route to London. ಇನ್ನೂ ಸ್ವಲ್ಪ ವಿವರಿಸಬೇಕು ಅಂದರೆ, Dunki is an illegal trip to a lot of people to take a get out of their country across the borders all over the world. It is called the donkey travels. Punjab border share ಮಾಡೋದ್ರಿಂದ ಇಲ್ಲಿ ಡಂಕಿ ರೂಟ್ ಜಾಸ್ತಿ ಮತ್ತು ಪಂಜಾಬಿನ ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಜಾಸ್ತಿ ಚರ್ಚೆ ಆಗ್ತದಂತೆ. Finally find work in your home country instead ಅಂತ ಈ ಪೋಸ್ಟ್ಗಳ ಕನ್ಕ್ಲೂಡ್. ಸರಿ, ಈ ಸಿನಿಮಾ ಅನಿಸಿಕೆ ಏನು ಅಂತೀರಾ? ಬಂದೆ ಬಂದೆ. ಡಂಕಿ ಚಿತ್ರದ ಪ್ರಾರಂಭದಲ್ಲಿ ಚಿತ್ರ ಲಂಡನ್ನಿನಲ್ಲಿ ಒಂದು ಆಸ್ಪತ್ರೆಯಲ್ಲಿ ನಾಯಕಿಯಿಂದ ಆರಂಭ ಆಗ್ತದೆ. ನಿರ್ದೇಶಕ ಕತೆ ಹೇಳಲು ಫ್ಲ್ಯಾಶ್ ಬ್ಯಾಕ್ ತಂತ್ರ ಮೊರೆ ಹೋಗಿದ್ದಾನೆ. ಚಿತ್ರದ ಮುಕ್ಕಾಲು ಭಾಗ ನಡೆಯುವುದು ಫ್ಲ್ಯಾಶ್ ಬ್ಯಾಕ್ನಲ್ಲೇ. ಚಿತ್ರ ನಡೆಯುವ ಜಾಗ ಪಂಜಾಬಿನ ಒಂದು ಗ್ರಾಮದಲ್ಲಿ. ಮೊದಲ ಅರ್ಧ ನಾಯಕಿ ನಾಯಕನ ಭೇಟಿ, ಕೆಲಸ ಇಲ್ಲದೆ ಯುವಕರು ಲಂಡನ್ಗೆ ಹೋಗುವ ಕನಸು, ಅವರ ಸಂಸಾರಗಳು, ಅವರ ಬಡತನ, ನಾಯಕಿ ಬಡತನ ಒಂದು ಕೋಮುಗಲಭೆ ಅಂತ ಸೂಕ್ಷ್ಮವಾಗಿ ನಿರ್ದೇಶಕ ಇಲ್ಲಿ ಹೇಳ್ತಾರೆ. ಮತ್ತು ನಾಯಕ ಶಾರುಖ್ ಆಗಿರೋದ್ರಿಂದ ಆತ ಆರ್ಮಿಯಿಂದ ಬಂದಿರಲೇಬೇಕು, ಜನಗಣಮನ ಹಾಡಿಗೆ ನಾಯಕ ಗೌರವ ಕೊಡಲೇಬೇಕು. ಇವೆಲ್ಲವೂ ಶಾರುಖ್ ಡ್ಯಾಶ್ ಡ್ಯಾಶ್ ಅನ್ನುವ ಕಾರಣಕ್ಕೆ ತುರುಕಲ್ಪಟ್ಟಿದೆ ಏನೋ ಅಂತ ನನಗಂತೂ ಅನ್ನಿಸ್ತು. ನಾಯಕ, ನಾಯಕಿ, ಉಪನಾಯಕ ಮತ್ತು ಆತನ ಸಹಚರರು, ಅವರ ಕುಟುಂಬ, ಇವರುಗಳ ಇಂಗ್ಲೀಷ್ ಕಲಿಯುವ ಕಲಿಯಲು ಪಡುವ ಪಾಡು ಚಿತ್ರದ ಮೊದಲ ಒಂದು ಗಂಟೆ ಅಥವಾ ಚಿತ್ರದ ಮೊದಲ ಅರ್ಧ ಕಂಪ್ಲೀಟ್ ಇದನ್ನೇ ಹೇಳ್ತಾರೆ. ಇದು ತುಂಬ ಪೇಲವಾಗಿ ಅಥವಾ ತುಂಬ ಕ್ಲೀಶೆಯಿಂದ ಕೂಡಿದೆ. ಇದು ಸ್ವಲ್ಪ ಬೋರಾಗಿ ಬೋರನ್ನು ಉಂಟು ಮಾಡಿಸಿದಂತೂ ನಿಜ. ಮತ್ತು ಇಂಟ್ರೋ ಹಾಡು ಒಂದು ಗಂಟೆ ಲೇಟಾಗಿ ಬರ್ತದೆ. ಇಲ್ಲಿ ಬರುವ ಕಾಮಿಡಿ ಮತ್ತು ಇಂಟ್ರೋವಲ್ ಬ್ಲ್ಯಾಕ್ನಲ್ಲಿ ನಡೆಯುವ ಒಂದು ಟ್ರಾಜಿಡಿ ಸಹ ಪ್ರೇಕ್ಷಕರಿಗೆ ಕನೆಕ್ಟ್ ಆಗೋಲ್ಲ. ಚಿತ್ರದ ಸೆಕೆಂಡ್ ಹಾಫ್ನಲ್ಲೂ ಸಹ ಶಾರುಖ್ ಖಾನ್ ಇಂಡಿಯಾದ ಗೌರವ ಕಾಪಾಡಲೇಬೇಕು ಅನ್ನೋ ಒಂದು ಸೀನ್ ಇದೆ. ಇದು ಚಿತ್ರದ ತಿರುವಿಗೂ ಸಹ ಕಾರಣ ಆಗುತ್ತೆ.
ಪೋಸ್ಟ್ ಇಂಟರ್ವಲ್ನಲ್ಲಿ ಒಂದು ಸಮುದ್ರದ ಒಳಗಡೆ ನಡೆಯುವ ಒಂದು ಟವರ್ ಸೀನ್, ಅಂದರೆ ವಾಚ್ ಟವರ್ ಇರ್ತದೆ, ಅದರ ಮುಂದೆ ಒಂದು ಸಮುದ್ರದಲ್ಲಿ ನಡೆಯುವ ಒಂದು ವಾಕ್ ಸೀನ್ ಅಂತೂ ತುಂಬ ಹಾಸ್ಯಾಸ್ಪದವಾಗಿ ಮೂಡಿಬಂದಿದೆ. ಒಂದು ಹಾಡು, ಒಂದು ಅಂಡರ್ ವಾಟರ್ ವಾಕಿಂಗು, ಒಂದು ಕಾರಲ್ಲಿ ಲಂಡನ್ ರೀಚ್. ಇಲ್ಲಿ ಇಲ್ಲೀಗಲ್ ಕೆಲಸಕ್ಕೆ ಕಪ್ಪು ಬಣ್ಣದ ನಟರೆ ಅಭಿನಯಿಸಿರುವುದು, ಇರಾನಿ ಸಹ ಈ ಕಪ್ಪು ಬಣ್ಣದ ಪ್ರೊಪ ಪ್ರೊಪಗಂಡಕ್ಕೆ ಬಲಿಯಾಗಿರುವುದು ಬೇಸರದ ಸಂಗತಿ. ಚಿತ್ರದ ಪಾಸಿಟಿವ್ ಅಂಶಗಳು ಅಂದರೆ ನಾಯಕಿಗೆ ಮುಖ್ಯ ರೋಲ್, ಟೈಟಲ್ ಕಾರ್ಡಲ್ಲಿ ಸಹ ಆಕೆಯ ಮೊದಲ ಹೆಸರು ಮೊದಲು ಬರ್ತದೆ. ಮೈಗ್ರೇಟ್ ವರ್ಕ್ ವರ್ಕರ್ಗಳ ಸ್ಥಿತಿಯ ಬಗ್ಗೆ ಲಂಡನ್ನಲ್ಲಿ ಒಂದು ಸೀನ್, ಇಂಗ್ಲೆಂಡ್ ರೂಲ್ ಮಾಡಿಲ್ಲ ಅಂದರೆ ಇದೆಲ್ಲ ಬೇಕಿಲ್ಲ ಅಂತ ಒಂದು ಸಟ್ಲಾಗಿ ನಾಯಕಿ ಮೂಲಕ ಹೇಳುವ ಒಂದು ಸೀನ್, ಒಂದು ವೀಸಾ ಇಂಟರ್ವಲ್ನ ಜೋಕ್, ಅದೊಂದು ಸುಮಾರು ಹದಿನೈದು ನಿಮಿಷದ ಜೋಕ್ ಖಂಡಿತವಾಗಿ ವರ್ಕ್ ಆಗಿದೆ. ಮೈಗ್ರೇಷನ್ ಸಮಸ್ಯೆ ಬಗ್ಗೆ ಯಾವುದೇ ಹೋಮ್ವರ್ಕ್ ಮಾಡದೆ ಗಮನಿಸಿ, ಈತನ ಹಿಂದಿನ ಚಿತ್ರ ಬಂದಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಒಂದು ಹಾಡು ಒಂದು ಫೈಟ್ನಲ್ಲಿ ಪಂಜಾಬ್ ಟು ಲಂಡನ್, ಇದು ನಮ್ಮ ಇರಾನಿಯ ಮೇಕಿಂಗ್ ಅಥವಾ ರೈಟಿಂಗ್. ಹೋಗಲಿ, ಈ ಮೈಗ್ರೇಷನ್ ಬ್ಯಾಕ್ಡ್ರಾಪಲ್ಲಿ ಒಂದು ಪ್ರೇಮ ಕಥೆ ಹೇಳೋದಕ್ಕೆ ಇರಾನಿ ಪ್ರಯತ್ನ ಪಟ್ಟಿದ್ದಾರೆ, ಅದು ಸಹ ವರ್ಕೌಟ್ ಆಗಿಲ್ಲ. ಕೊನೆಯಲ್ಲಿ ನಿರ್ದೇಶಕ ಬಡವರಿಗೆ ಮಾತ್ರ ಬೇರೆ ಬೇರೆ ದೇಶಗಳಿಗೆ ಹೋಗಲು ಅವಕಾಶ ಇಲ್ಲ, ವೀಸಾ ಅನ್ನುವುದು ಮನುಷ್ಯತ್ವಕ್ಕೆ ವಿರುದ್ಧವಾದದ್ದು, ಶ್ರೀಮಂತರು ಎಲ್ಲಿ ಬೇಕಾದರೂ ಹೋಗ್ಬೋದು, ಈ ಥರ ಚಿತ್ರದ ಎಂಡ್ ಟೈಟಲ್ ಕಾರ್ಡ್ನಲ್ಲಿ ಹೇಳ್ತಾರೆ. ಕೆಲವು ಅರ್ಥಪೂರ್ಣವಾದ ಟೈಟಲ್ ಕಾರ್ಡ್ಗಳು ಸಹ ಇದೆ ಅಲ್ಲಿ. ಆದರೆ ನಾವು ಬಂದಿರೋದು ಸಿನಿಮಾ ನೋಡೋಕ್ಕಲ್ವಾ ಬಾಸ್. ಒಟ್ಟಿನಲ್ಲಿ ಸ್ಟಾರ್ಗಳಿಗೂ ಪ್ರೇಕ್ಷಕರಿಗೂ ನೋವಾಗದ ಹಾಗೆ ಡಂಕಿ ರೂಟ್ ಸಾಕ್ತದೆ. ಮುಂದಿನ ಚಿತ್ರದ ಅನಿಸಿಕೆಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ಬೈ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.